ನಮಸ್ಕಾರ ಸ್ನೇಹಿತರೆ, ನಮ್ಮ ಭಾರತ ಇದೊಂದು ದೇಶದ ಸ್ವಾತಂತ್ರ್ಯದ ಬಗ್ಗೆ ಹೋರಾಟ ಮಾಡ್ತಿರುವಂಥ ಮಹನೀಯರ ಬಗ್ಗೆ, ಹಾಗೆಯೇ ರಾಷ್ಟ್ರಧ್ವಜದ ಬಗ್ಗೆ ಮಹತ್ವವನ್ನು ಒಂದು ಕಥೆಯನ್ನು ಹೇಳುವಂಥ ಈ ಒಂದು ನಮ್ಮ ಭಾರತ ಚಿತ್ರ ಆಗಸ್ಟ್ ಇಪ್ಪತ್ತ್ಮೂರಕ್ಕೆ ಬಿಡುಗಡೆ ಆಗ್ತಾ ಇದೆ. ಕುಮಾರಸ್ವಾಮಿಯವರು ನಿರ್ಮಾಣ, ಛಾಯಾಗ್ರಹಣ ಜೊತೆಗೆ ನಿರ್ದೇಶನ ಮಾಡಿರುವಂಥ ಒಂದು ಚಿತ್ರ ನಮ್ಮ ಭಾರತ. ಮಕ್ಕಳಿಗೆ ಉತ್ತಮ ಕಲಿಕಾ ಪಾಠವಾಗಿರುವಂಥ ಈ ಒಂದು ಚಿತ್ರ ಆಗಸ್ಟ್ ಇಪ್ಪತ್ತ್ಮೂರಕ್ಕೆ ಬಿಡುಗಡೆ ಆಗ್ತಾ ಇದೆ. ಈ ಚಿತ್ರಕ್ಕೆ ತಮ್ಮೆಲ್ಲರ ಒಂದು ಪ್ರೋತ್ಸಾಹ ಸಿಗಲಿ. ರಾಷ್ಟ್ರಭಕ್ತಿಯ ಬಗ್ಗೆ, ರಾಷ್ಟ್ರಧ್ವಜದ ಬಗ್ಗೆ ಸಿನಿಮಾಗಳು ಆಗೊಂದು ಈಗೊಂದು ಬರ್ತಾ ಇರ್ತವೆ. ಆ ಥರ ಇರುವಾಗ ಬಾಲಿವುಡ್ನಲ್ಲಿ ಹಲವಾರು ಸಿನಿಮಾಗಳಿಗೆ ಛಾಯಾಗ್ರಹಣ, ಸಹ ಛಾಯಾಗ್ರಹಣರಾಗಿ ಕೆಲಸ ಮಾಡಿರುವಂಥ ಅನುಭವ ಇರುವಂಥ ಕುಮಾರಸ್ವಾಮಿಯವರು ಕನ್ನಡದಲ್ಲಿ ಪ್ರಥಮ ಬಾರಿಗೆ ನಿರ್ಮಾಣ, ನಿರ್ದೇಶನ ಜೊತೆಗೆ ಛಾಯಾಗ್ರಹಣ ಮಾಡಿರುವಂಥ ಚಿತ್ರ ನಮ್ಮ ಭಾರತ. ತಮ್ಮೆಲ್ಲರ ಒಂದು ಪ್ರೇಕ್ಷಕರ ಪ್ರೋತ್ಸಾಹ ಚಿತ್ರಕ್ಕೆ ಸಿಗಲಿ ಅಂತ ಆಶಿಸ್ತಾ ಶುಭವಾಗಲಿ. ಧನ್ಯವಾದಗಳು.